ಅರಿಶಿಣದ ಎಲೆನಾ?
ಹ್ಞೂ ಹ್ಞೂ ಹಂಗಿರ್ಬೇಕಂತೆ.
ಆಂಟಿ ಮನೆಗೆ ಹೋಗಬೇಕು, ನಮ್ಮ ಮನೆ ಎದುರುಗಡೆನೇ ಇರೋದು. ಆಂಟಿ ಅವರು ಸಕಲೇಶ್ಪುರ ಸೈಡ್ ಅಲ್ವಾ, ಸಿಹಿ ಕಡುಬು ಮಾಡ್ತಾಯಿದ್ದಾರೆ ಅರಿಶಿಣದ ಎಲೆಯಲ್ಲಿ. ನಾನು ಯಾವತ್ತೂ ತಿಂದಿಲ್ಲ, ಹಂಗೆ ಅಂದಿದ್ದೆ ನೆನ್ನೆ, ಅರಿಶಿಣದ ಎಲೆ ಕಡುಬು ನಾನು ಯಾವತ್ತೂ ತಿಂದಿಲ್ಲ ಆಂಟಿ, ವೀಡಿಯೋಸ್ಗಳಲ್ಲೆಲ್ಲ ನೋಡಿದ್ದೀನಿ ಅಂತ. ಅವರು ಗಣೇಶ ಹಬ್ಬ ಬಂತಲ್ಲ, ಅವ್ರ ಮೊಮ್ಮಕ್ಕಳೆಲ್ಲ ಬಂದರೆ ಹೋಗ್ಬಿಡ್ತಾರೆ ಊರಿಗೆ ಅಂದ್ಬಿಟ್ಟು ಮಕ್ಳಿಗೆ ಇಷ್ಟ ಅಂತ ಮಾಡ್ತಾಯಿದ್ದಾರೆ. ಹಾಗಾಗಿ ಬಾ ತಿನ್ಕೊಂಡು ಹೋಗಿವಂತೆ ಅಂತ ಕರೆದಿದ್ದಾರೆ. ಹೋಗೋಣ ಬನ್ನಿ, ನೋಡೋಣ. ಏನಾರು ಅವರು ಪ್ರಿಪೇರ್ ಮಾಡಿದರೆ ವಿಡಿಯೋ ಮಾಡ್ಕೊತೀನಿ, ಇಲ್ಲಾಂದರೆ ಸುಮ್ಮನೆ ಆಗ್ತೀನಿ. ಬನ್ನಿ, ಏನು ಏನು ನಡೀತಾ ಇದೆ ಅಲ್ಲಿ ಅಂತ ನೋಡ್ಕೊಂಡು ಬರೋಣ. ಸಿಂಪಲ್ ವ್ಲಾಗು, ಆದರೆ ನಾನು ಶೂಟ್ ಮಾಡಿ ಹಾಕ್ತೀನಿ, ಮುಂದೆ ವ್ಲಾಗ್ನ ಕಂಟಿನ್ಯೂ ಮಾಡಿ. ಹಾಗೆ ಆಂಟಿ ಮನೆಗೆ ಬಂದರೆ ನನಗೆ ಇಷ್ಟವಾಗಿರುವಂಥ ವಸ್ತುಗಳನ್ನೆಲ್ಲ ಸಣ್ಣ ಸಣ್ಣ ಕ್ಯಾಪ್ಚರ್ನ ಮಾಡ್ಕೊತೀನಿ. ಏನೋ ಒಂಥರ ಖುಷಿ ಆಗುತ್ತೆ. ಆಂಟಿ ಎಲ್ಲ ನೀಟಾಗಿ ಇಟ್ಕೊಂಡಿರ್ತಾರೆ. ಇದೇನು ಆಂಟಿದು?
ಅಕ್ಕಿ ಹಿಟ್ಟು ಇದಾ ಹೂರ್ಣ.
ಅದೇ ಯಾವ ಥರ ಮಾಡ್ಕೊಂಡಿದ್ದೀರಾ?
ಅಕ್ಕಿ ನೆನೆಸ್ಬಿಟ್ಟು ರುಬ್ಬಿರೋದು.
ಹ್ಞೂ, ಹೌದಾ?
ಬೆಳಗ್ಗೆ ನೆನೆಹಾಕಿದ್ದೆ, ಗಟ್ಟಿಗೆ ರುಬ್ಬಬೇಕು.
ಹ್ಞೂ, ಬೆಳಗ್ಗೆ ಯಾಕೆ ಬೆಳಗ್ಗೆನೇ ರುಬ್ಬಿಡ್ಬೋದಾ?
ಹ್ಞೂ, ಒಂದು ಟೂ ಅವರ್ಸ್ ತ್ರೀ ಅವರ್ಸ್ ನೆಂದರೆ ಈ ಥರ ಮಾಡಬೇಕು.
ಒಂದು ಎರಡು ಮೂರು ಅವರ್ ನೆನೆಸ್ಬೇಕು. ಇದು ಅರಶಿಣದ ಎಲೆನಾ?
ಹ್ಞೂ, ಟೈಮ್ ಆಗಲ್ಲಪ್ಪ, ಅದಕ್ಕೆ ಮಾಡಬೇಕು.
ಒಳ್ಳೇದಾಯ್ತು ಬಿಡಿ ಆಂಟಿ.
ಹ್ಞೂ, ಹೂರ್ಣ ಕಾಯಿ ಬೆಲ್ಲ ಅಷ್ಟೇ ಅದು.
ಇದು ಈ ಹೂರ್ಣಕ್ಕೆ ಏನೇನು ಹಾಕಿದ್ದೀರಾ? ಹೌದಾ? ಏಲಕ್ಕಿ.
ಕಾಯಿ ಬೆಲ್ಲ ಏಲಕ್ಕಿ, ಇದು ಅರ್ಶಿನದ ಎಲೆ ಸ್ಮೆಲ್ ಇರುತ್ತಲ್ವಾ, ಏಲಕ್ಕಿ ಏನು ಬೇಡ, ಅವಶ್ಯಕತೆ ಇಲ್ಲ.
ಹ್ಞೂ ಹ್ಞೂ ತಡಿ, ಫ್ರೇಗ್ರೆನ್ಸ್ ಹೆಂಗಿದೆ ಅಂತ.
ಹ್ಞೂ, ಅದಿರಲಿ, ಬೇಯಬೇಕು ಚಂದ.
ಹ್ಞೂ, ಚೆನ್ನಾಗಿದೆ ಆಂಟಿ. ಅಕ್ಕಿ ಹಿಟ್ಟಿಗೆ ಉಪ್ಪು ಹಾಕಿದ್ದೀರಾ?
ಒಂಚೂರು ಹಾಕ್ಬೇಕು. ಹ್ಞೂ, ಬೆಲ್ಲ ಹಾಕಿಲ್ಲ.
ಅಕ್ಕಿ ನೆನೆಸಿ ರುಬ್ಬಿಟ್ಟು ಬರೀ ಕಾಯಿ ಬೆಲ್ಲ ಅಷ್ಟೇ ಹಾಕೊಂಡು ಮಾಡೋದು ಈ ಥರ.
ಹ್ಞೂ, ಅಷ್ಟೆ ಅಷ್ಟೆ. ಹ್ಞೂ.
ಇಷ್ಟ ಆಯಿತಾ? ಕೆಲವೊಂದು ವಿಗ್ರಹಗಳದ್ದೆಲ್ಲ ವೀಡಿಯೋ ಮಾಡಿಕೊಂಡೆ. ತ್ರೀ ಡಿದು ಶಿವನ್ ನೋಡಿದ್ರಲ್ಲ, ತುಂಬ ಖುಷಿ ಆಯಿತು. ಹಾಗಾಗಿ ಎಷ್ಟು ಚೆಂದ ಕಾಣಿಸ್ತಿತ್ತು ನೋಡಿ. ಎರಡು ಸೈಡ್ಗೂ ತಿರುಗಿಸಿದ್ರೆ ಒಂದೊಂದು ರೀತಿ ಶಿವ ಶಿವನ ಒಂದು ಪಿಕ್ಚರ್ಸ್ ಬರೋದು. ನಿಮಗೂ ಇಷ್ಟ ಆಯಿತು ಅಂದ್ಕೊತೀನಿ. ಇಡ್ಲಿ ಕುಕ್ಕರ್ಗೆ ಹಾಕಿ ಒಂದು ಇಪ್ಪತ್ತು ನಿಮಿಷ ಬೇಯಿಸಿದ್ರು ಹಬೆಲಿ. ಅರ್ಶಿಣದ ಎಲೆ ಕಡುಬು ರೆಡಿ ಆಯಿತು. ಎಲ್ಲ ಪ್ಲೇಟ್ಗೆ ತೆಗ್ದು ತೆಗ್ದು ಇಡ್ತಾ ಇದ್ದಾರೆ ಆಂಟಿ. ನಾನು ಇಸ್ಕೊಂಡು ಮನೆಗೆ ಹೋಗಬೇಕು, ದೇವರಾಜು ಬಂದುಬಿಟ್ಟಿದ್ದಾರೆ, ಊರಿಗೆ ಹೊರಟಿದ್ದಾರೆ. ಹಂಗಾಗಿ ಬೇಗ ಬೇಗ ಆಂಟಿ ಕೊಡಿ ಆಂಟಿ ಅಂತ ಹೇಳ್ತಾ ಇದ್ದೀನಿ. ನೋಡುವ, ಮನೆಗೆ ಹೋಗಿ ಟೇಸ್ಟ್ ಮಾಡಿ ಹೇಳ್ತೀನಿ ಹೇಗೆ ಬಂದಿದೆ ಅಂತ ಅಂದ್ಬಿಟ್ಟು. ಪಾರ್ಸಲ್ ತಗೊಂಡು ಹೋಯ್ತಾ ಇದ್ದೀನಿ. ನೋಡುವ, ಟೇಸ್ಟ್ ಮಾಡಿ. ನಾನು ಫಸ್ಟ್ ಟೈಮ್ ತಿಂತಾ ಇರೋದು. ಅರ್ಶಿಣದ ಎಲೆ ಘಮ ಆಹಾ ಹಾಗೆ ರಾಚ್ತೈತಿ. ದೇವ್ರಜು ಬಾಗ್ಲಕ್ಕೆ ದಡ್ಡಂತ ಹೊಡ್ಕತ್ತದೆ. ಹ್ಞೂ ಅರ್ಶಿಣದ ಎಲೆ ವಾಸನೆ ಚೆನ್ನಾಗಿ ಎಳ್ಕೊಂಡಿದೆ. ಹ್ಞೂ ಆಂಟಿ ಹೇಳ್ದಂಗೆ ಏಲಕ್ಕಿ ಬೇಡ, ಅಷ್ಟು ಚೆನ್ನಾಗಿದೆ ಸ್ವಾದ. ತುಂಬ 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 ಘಮಭರಿತವಾಗಿದೆ. ಔಟ್ ಆಫ್ ಟೆನ್ಗೆ ನನ್ನ ಫಸ್ಟ್ ಟೈಮ್ ಟೇಸ್ಟ್ ಅಲ್ವಾ, ಎಂಟು ಮಾರ್ಕ್ಸ್ ಕೊಡ್ಬೋದು, ಅಷ್ಟು ಚೆನ್ನಾಗಿ, ಪರವಾಗಿಲ್ಲ, ತಿನ್ಬೋದು ಅಲ್ವಾ. ಸಿಂಪಲ್ ಆಂಟಿ ಮನೆ ವ್ಲಾಗು, ಕಡುಬು ಎಲ್ಲ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಗಣೇಶ ಹಬ್ಬಕ್ಕೆ ಅರಿಶಿಣದೆಲೆ ಸಿಕ್ಕಿದ್ರೆ ನೀವು ಒಮ್ಮೆ ಟ್ರೈ ಮಾಡಿ ಆಯಿತಾ. ನನ್ನ ಕೈಲಿ ಆದಷ್ಟು ವೀಡಿಯೋ ಮಾಡಿದ್ದೀನಿ, ನಿಮಗೆಲ್ಲಾದರೂ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ, ಲೈಕ್ ಸಾರಿ ಲೈಕ್ ಮಾಡೋದು ಮರಿಬೇಡಿ, ಕಾಮೆಂಟ್ ಕೂಡ ಮಾಡಿ. ನಾಳೆ ಹೊಸ ವಿಡಿಯೋದೊಂದಿಗೆ ನಿಮ್ಮ ಮುಂದೆ ಬರ್ತೀನಿ. Thanks for watching, bye.